ನಮ್ ಬಾಸು ಯಾರು? Challenging star.
Darshan ಸರ್ಗೆ ಬರೋ ವರ್ಷ ನಾನು ಹಿಂಗೆ ಕೇಕ್ ತೊಗೊಂಡು ಹೋಗ್ಬಾರ್ದು, ಏನಾದರೂ ಮಾಡ್ಕೊಂಡು ಹೋಗ್ಬೇಕು ಅವ್ರಿಗೆ ಅನ್ನೋದು. ಆವಾಗ ಸಾಂಗ್ ಮಾಡಿ ತೊಗೊಂಡೋಗಿದ್ದೆ. ಹೇಗಾದ್ರೂ ಮಾಡಿ ಪುಷ್ ಮಾಡಿ ಅಂತ ಕೇಳ್ಕೊಂಡೆ. ಕಾಲ್ಗೆಲ್ಲ ಬಿದ್ದುಬಿಟ್ಟಿದ್ದೆ ಆ ಟೈಮಲ್ಲಿ, ಕಾಲ್ಗೆಲ್ಲ ಬಿದ್ದುಬಿಟ್ಟಿದ್ದೆ ಆ ಟೈಮಲ್ಲಿ. ಮೋಸ ಅನ್ನೋದಕ್ಕಿಂತ ಏನು ಗುರು, ನನ್ನ ಟ್ಯಾಲೆಂಟಿಗೆ ಮರ್ಯಾದೆ ಕೊಡಲಿಲ್ವಲ್ಲ, ಏನಾದರೂ ಮಾಡಬೇಕು ನಾನು ಅನ್ನೋದೊಂದು ಹಠ ಬಂದಾಗ ಫಸ್ಟು ಮಾಡಿದ್ದು darshan ಅವ್ರಿಗೆ ಒಂದು ಸಾಂಗ್ ಮಾಡೋಣ. ಎರಡು ಲೈನ್ ಹಾಡಿದೆ, ಸಕ್ಕತ್ತಾಗಿದೆಯಲ್ಲ ಗುರು ಟ್ಯೂನು, ನಾನು ಈ ಥರ ಮಾಡ್ತಿರೋ ನನ್ಗೆ ಗೊತ್ತೇ ಇಲ್ಲ. ಸಂಜಿತ್ ಹೆಗಡೆ ಯಾರು ಏನು ಅಂತಲೇ ಗೊತ್ತಿಲ್ಲ. ಆ ಟೈಮಲ್ಲಿ ಸಂಜಿತ್ ಹೆಗಡೆನ ಕರೆಸಿ ಹಾಡಿಸ್ದೆ.
ಕೊಟ್ಟ ಮಾತು ತಪ್ಪುವಂತ ವ್ಯಕ್ತಿಯಲ್ಲ.
ಪ್ರತಿ ವರ್ಷ ಎರಡು ಲಕ್ಷ ಖರ್ಚು ಮಾಡಿ ಸಾಂಗ್ ಮಾಡ್ತೀನಿ. ನನಗೂ ಮೇಲಿಂದ ಗಿಡ ಹಾಕಿ ನಾನು ತಗೊಂಬಂದು ಮಾಡಲ್ಲ, ನಾನು ಕಷ್ಟಪಟ್ಟೆ ಮಾಡೋದು. ಏನಕ್ಕೆ ಅಂದರೆ ಅವ್ರ ಮೇಲಿರೋ ಅಭಿಮಾನಕ್ಕೆ ಮಾಡ್ತೀನಿ ಪ್ರತಿ ವರ್ಷ.
ಕರುನಾಡಾಧಿಪತಿ.
ಯಾರಿಗಿದೆಯೋ ಇಲ್ವೋ, ಡಾಕ್ಟರ್ ರಾಜ್ಕುಮಾರ್ ಆದಮೇಲೆ ಸರ್ ನಾನು ನೋಡ್ತಿರೋದು ಈ ಲೆವೆಲ್ ಫ್ಯಾನ್ ಕ್ರೇಜ್ ಅಂದರೆ darshan ಅವರೊಬ್ಬರಿಗೆ, ಡಿ ಬಾಸ್ ಅವರೊಬ್ಬರಿಗೆ.
ಕರುನಾಡಾಧಿಪತಿ.
ಓಕೆ, ಫಸ್ಟಿಗೆ supreeth gandhara ಅವ್ರಿಗೆ Digital Cini Adda ಕಡೆಯಿಂದ ಸ್ವಾಗತ.
Thank you sir, ಪ್ರೀತಿಯಿಂದ ಬಂದಿದ್ದೀರಾ, ಭಾಳ ಖುಷಿ ಆಯಿತು. Thank you so much.
Okay, first question ಏನು ಅಂತಂದರೆ, ನಿಮಗೆ ಎರಡು ಸಾವಿರದ ಹದಿನೇಳರಿಂದ darshan ಅವ್ರಿಗೆ ಸಾಂಗ್ ಆಡ್ತಿದ್ದೀರಾ.
ಹೌದು
ಸೊ ಇದಕ್ಕೂ ಮುಂಚೆ ಏನು ಮಾಡ್ತಿದ್ರಿ ನೀವು?
ಸರ್, ಇದಕ್ಕೂ ಮುಂಚೆ ನಾನೊಬ್ಬ ನಾರ್ಮಲ್ ಕೋರಸ್ ಸಿಂಗರು ಆಗಿದ್ದಿದ್ದೆ. ಆ್ಯಕ್ಚುಲಿ ಒಂದಷ್ಟು ಕೋರಸ್ಗಳು ಆಡ್ಕೊಂಬಂದೆ. ಅದಾದಮೇಲೆ ರಿಯಾಲಿಟಿ ಶೋ ಅವಕಾಶ ಸಿಕ್ತು, ಎದೆ ತುಂಬಿ ಹಾಡುವೆನು ಅಂತ ಇ ಟಿ ವಿ ಇತ್ತು ಆಗ. ಸೊ ನಾನು ಚಿಕ್ಕ ಹುಡುಗ ಇನ್ನು, ಫಸ್ಟ್ ಅವಕಾಶ ಸಿಕ್ತು. ಸೊ ಅದಾದಮೇಲೆ ನನ್ನ ಜರ್ನಿ ಶುರು ಆಯಿತು, ಅಲ್ಲಿಂದ ಜರ್ನಿ ಶುರುವಾಯಿತು. ಅದಾದಮೇಲೆ ಒಂದಷ್ಟು ಮೀಡಿಯಾಗಳಲ್ಲಿ ಕೆಲಸ ಮಾಡಿದೆ. ಒಂದಷ್ಟು ನ್ಯೂಸ್ ಚಾನೆಲ್ಸ್ ಏನು ನೋಡ್ತಾ ಇದ್ದೀರಿ ನೀವು, ದೊಡ್ಡ ದೊಡ್ಡ ನ್ಯೂಸ್ ಚಾನೆಲ್ಸು, ಅಲ್ಲೆಲ್ಲ ಜಿಂಗಲ್ಸ್ ಮಾಡಿಕೊಡ್ತಿದ್ದೆ, ಬಿಟ್ ಮಾಡಿಕೊಡ್ತಿದ್ದೆ. ಆಮೇಲೆ ಒಂದಷ್ಟು ಸೀರಿಯಲ್ಗಳಿಗೆ ಮಾಡ್ತಿದ್ದೆ. ಒಂದಷ್ಟು ಮಾಡ್ಕೊಂಡು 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 ಮಾಡಿಕೊಂಡು ಇವಾಗ ಒಂದು ಎರಡು ಸಾವಿರದ ಹದಿನೇಳರಕ್ಕೆ ಶುರುವಾಗಿದ್ದು. ಆಮೇಲೆ ಎರಡು ಸಾವಿರ ಸಿಕ್ಸ್ಟೀನ್ತಲ್ಲಿ ನನಗೆ ಒಂದು ಬ್ಯಾಡ್ ಏನು ಎಕ್ಸ್ಪೀರಿಯನ್ಸ್ ಆಯಿತು. ಆವಾಗ ದೇವರೇ ನನಗೆ ಮೋಸ್ಟ್ಲಿ ಈ ವೇ ಹೋಗು ಅಂತ ಕಳಿಸಿದ್ರು ಅನಿಸುತ್ತೆ. ಸರಿಗಮಪ ಅಲ್ಲಿ ಟಾಪ್ ತರ್ಟಿ ಆಗಿದ್ದೆ. ಅಲ್ಲಿ ಸ್ವಲ್ಪ ಏನೋ ಆಗಿ ಎಲಿಮಿನೇಷನ್ ಆಯಿತು. ಸೊ ಭಾಳ ತಲೆ ಕೆಡಿಸ್ಕೊಂಡು ಡಿಪ್ರೆಷನ್ಗೆ ಹೋಗಿ, ಸೊ ಅವ್ರನ್ನೆಲ್ಲ ಕೇಳಿದೆ, ಸರ್ ನನ್ನ ಲೈಫ್ ಪ್ರಶ್ನೆ, ಸೊ ಜನಗಳಿಗೆಲ್ಲ ನಾನು ಗೊತ್ತಾಗ್ತೀನಿ, ನನ್ನ ಟ್ಯಾಲೆಂಟ್ ಏನು ಅಂತ, ನನಗೆ ಜನಗಳು ರೀಚ್ ಮಾಡಿಸ್ಬೇಕು, ನನ್ನಲ್ಲಿ ಸಹ ಒಂದಷ್ಟು ಟ್ಯಾಲೆಂಟ್ ಇದೆ ಸರ್, ಹೇಗಾದರೂ ಮಾಡಿ ಇದು ಮಾಡಿಸಿ ನನಗೆ ಪುಷ್ ಮಾಡಿ ಅಂತ ಕೇಳ್ಕೊಂಡೆ.
ಪುಷ್ ಮಾಡಿ.
ಕಾಲ್ಗೆಲ್ಲ ಬಿದ್ದುಬಿಟ್ಟಿದ್ದೆ ಆ ಟೈಮಲ್ಲಿ. ಅಂದರೆ
ಓಕೆ.
ಆಗಲಿಲ್ಲ ಆ ಟೈಮಲ್ಲಿ. ಇಲ್ಲ, ಅದು ಏನಕ್ಕೆ ಅಂತಂದರೆ ನಾನು ಆಲ್ರೆಡಿ ಕೋರಸ್ ಎಲ್ಲ ಹಾಡ್ತಿದ್ನಲ್ಲ, ಇವನು ಏನಕ್ಕೆ ಅಂದ್ಬಿಟ್ಟು ಕಳಿಸಿದ್ರು. ಸೊ ಅಲ್ಲಿಂದ ಸರ್ ಶುರುವಾಯಿತು ನನ್ನ ಜರ್ನಿ. ಹಠ ಶುರುವಾಗಿದ್ದು ಅಲ್ಲಿಂದನೇ ನನಗೆ. ಥೂ, ಹಿಂಗೆ ಮೋಸ ಆಗೋ ಮೋಸ ಅನ್ನೋದಕ್ಕಿಂತ ಏನು ಗುರು, ನನ್ನ ಟ್ಯಾಲೆಂಟಿಗೆ ಮರ್ಯಾದೆ ಕೊಡಲಿಲ್ವಲ್ಲ, ಏನಾದರೂ ಮಾಡಬೇಕು ನಾನು ಅನ್ನೋದೊಂದು ಹಠ ಬಂದಾಗ ಫಸ್ಟು ಮಾಡಿದ್ದು darshan ಅವ್ರಿಗೆ ಒಂದು ಸಾಂಗ್ ಮಾಡೋಣ ಅಂತ. ಯಾಕಂದರೆ ಅವ್ರು ಮಾಡೋ ಒಂದಷ್ಟು ಅವಾಗ ತಾನೇ ಸಾರಥಿ ಟೈಮು ಒಂದಷ್ಟು ಇದಾಗಿತ್ತು ಅವ್ರಿಗೆ, ಜೈಲಿಂದ ಬಂದಿದ್ರು, ಎಲ್ಲ ಆಗಿತ್ತು. ಆ ಟೈಮಲ್ಲಿ ಮಾಡಲೇಬೇಕು ಇದನ್ನು, ನನ್ನ ಟ್ಯಾಲೆಂಟ್ ನಾನು ಹೊರಗೆ ಹಾಕಬೇಕಲ್ಲ ಸರ್.
ಹೌದು.
ಅದಕ್ಕೆ ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡಿದಾಗ ಎಲ್ಲ ಟೀಮೆಲ್ಲ ಪ್ಲ್ಯಾನ್ ಮಾಡಿ darshan ಅವ್ರಿಗೆ ಒಂದು ಹಾಡು ಮಾಡಿದ್ವಿ sir.
Okay.
Two thousand seventeen ಇವತ್ತಿಗೂ ನೆನಪಿದೆ. ಎರಡು ಸಾವಿರದ ಹದಿನೇಳು ಮೂವತ್ತೊಂದನೇ ತಾರೀಕು ನಾನು ಶುರು ಮಾಡಿದೆ. ಒಂದು ಹತ್ತು ನಿಮಿಷದಲ್ಲಿ ಕರುಣ ಕರುನಾಡಿನ ಕರೆ ಸರ್.
ಹೆಂಗೆ ನೀವು ಸ್ಟಾರ್ಟ್ ಮಾಡಿದ್ರಿ ಅಂತ ಬ್ರೋ? ಫಸ್ಟು ಸ್ಟಾರ್ಟಿಂಗ್ ಹೆಂಗೆ ಸ್ಟಾರ್ಟ್ ಮಾಡಿದ್ರಿ?
ಸರ್ ಸುಮ್ಮನೆ ಕುತ್ಕೊಂಡಿದ್ದು ಕೀಬೋರ್ಡ್ ಹತ್ರ ಒಂದು ಸಾಂಗ್ ಕಂಪೋಸ್ ಮಾಡೋಣ ಅಂತ ಕುತ್ಕೊಂಡ್ವಿ. ಆವಾಗ ಒಂದು ಕಂಪೋಸ್ ಆಯಿತು ಸಾಂಗು, ಮಸ್ತಾಗಿದೆಯಲ್ಲ ಅಂದ್ಬಿಟ್ಟು ನಮ್ಮ ಲಿರಿಕ್ ರೈಟರ್ ಕಳಿಸ್ದೆ. ಅವರು ಚಿದಾನಂದ್ ಮುದ್ದಿ ಅಂದ್ಬಿಟ್ಟು ಕೇಳಿರ್ತೀರ ನೀವು, ಅವರು ಮೀಡಿಯಾ ಫೀಲ್ಡಲ್ಲೇ ಇದ್ದಾರೆ. ಸೊ ಅವ್ರಿಗೆ ಕಳಿಸ್ದೆ. ಕಳಿಸ್ಬಿಟ್ಟು ಅಣ್ಣ ಸರ್ ಇದಕ್ಕೊಂದು ಲಿರಿಕ್ ಬರೀರಿ ಅಂದೆ. ಅವರು darshan ಬಗ್ಗೆ ಬರೆದ್ರು.
ಓಕೆ.
ಆವಾಗ ನನಗೆ ಇಮಿಡಿಯೇಟ್ ಕಳಿಸಿದ್ರು, ಎರಡು ಲೈನ್ ಹಾಡಿದೆ, ಸಕ್ಕತ್ತಾಗಿದೆಯಲ್ಲ ಗುರು ಟ್ಯೂನು, ನಾನು ಈ ಥರ ಮಾಡ್ತೀರೋ ನನ್ಗೆ ಗೊತ್ತೇ ಇಲ್ಲ.
ಹ್ಞೂ.
ಆಮೇಲೆ ಸರಿ ಆಯಿತು ರೆಕಾರ್ಡ್ ಮಾಡೋಣ, ಟಕ್ಕ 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 ರೆಡಿ ಮಾಡಿ ಅವತ್ತೇ ರೆಕಾರ್ಡ್ ಮಾಡಿದ್ವಿ ಸರ್. ಅವತ್ತೇ ರೆಕಾರ್ಡ್ ಮಾಡಿ ಔಟ್ಪುಟ್ ಎತ್ಕೊಂಬಂದ್ವಿ. ನೆಕ್ಸ್ಟ್ ಲೆವೆಲ್ ಬಂತು ಸಾಂಗು. ಅದೇ ಸಾಂಗು ಇವತ್ತು darshan ಸರ್ ಬರ್ತ್ಡೇಗೆ ಅದೇ ಎಲ್ಲರೂ ಎಲ್ಲರೂ ಹಾಕ್ತಾರೆ, ಕರುನಾಡಿನ ಕರಿಯ ಅಂತ ಒಂದು ಸಾಂಗು.
ಹಾಂ.
ಅದನ್ನು ನಾನು ನಾನೇ ಹಾಡಿದ್ದೆ. ಅದಾದ ಮೇಲೆ ಸಂಜೀತ್ ಹೆಗಡೆ ಯಾರಿಗೂ ಗೊತ್ತೇ ಇರಲಿಲ್ಲ ಸರ್ ಆ ಟೈಮಲ್ಲಿ. ಸಂಜೀತ್ ಹೆಗಡೆ ಯಾರು ಏನು ಅಂತಲೇ ಗೊತ್ತಿಲ್ಲ. ಆ ಟೈಮಲ್ಲಿ ಸಂಜೀತ್ ಹೆಗಡೆನ ಕರೆಸಿ ಹಾಡಿಸ್ದೆ.
ಓಕೆ.
ಫಸ್ಟ್ ಸಾಂಗ್ ನಂದು. ನಾನೇ ಹಾಡ್ಬೋದಿತ್ತು, ಬಟ್ ನಾನು ಇಲ್ಲ ಹಾಡಲಿ ಅಂದ್ಬಿಟ್ಟು ಹಾಡಿಸಿದ್ದು. ಬಟ್ ಇವತ್ತು ಅವರೆಲ್ಲ ಹೋಗಿದ್ದಾರೆ, ಭಾಳ ಖುಷಿ ಇದೆ. ಸೊ ಆ ಹಾಡು ಎಲ್ಲ ಕಡೆ ವೈರಲ್ ಆಯಿತು ಸರ್, ಎಲ್ಲ ನ್ಯೂಸು ಮೀಡಿಯಾ ಅಲ್ಲಿ ಇಲ್ಲಿ ಎಲ್ಲ ಕಡೆ ವೈರಲ್ ಆಯಿತು. ಅಲ್ಲಿಂದ ನನಗೆ ಶುರುವಾಗಿದ್ದು ಜರ್ನಿ. ಆವಾಗ ಖುದ್ದಾಗಿ darshan ಸರೇ ನೋಡಿ, ಯಾರು ಹುಡುಗ ಇಷ್ಟು ಪ್ರಮೋಷನ್ ಮಾಡ್ತಾವನಲ್ಲ, ಸಿನಿಮಾನೇ ಇಷ್ಟು ಪ್ರಮೋಷನ್ ಮಾಡಲ್ಲ, ಈ ಲೆವೆಲ್ ಮಾಡ್ತಾವನಲ್ಲ ಈ ಹುಡುಗ ಅಂದ್ಬಿಟ್ಟು ಫೋನ್ ಮಾಡಿ ನನ್ನ ಕರೆಸ್ಕೊಂಡು ಬಾಸೆ ರಿಲೀಸ್ ಮಾಡ್ತಾರೆ, ಬೆಳಗ್ಗೆ ಬಂದ್ಬಿಡಿ. ಅದು darshan ಸರ್ ಬರ್ಡೇ ಸಿಕ್ಸ್ಟೀನ್ತ್ ಅವತ್ತು.
ಓಕೆ.
ಸಿಕ್ಸ್ಟೀನ್ತ್ ಮನೆಗೆ ಕರೆಸಿ ನನಗೆ ಒಂದು ಪೂರ್ತಿ ಹಾಡು, ಯಾರು ನೋಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ ಸರ್, ಪೂರ್ತಿ ಹಾಡು ನೋಡ್ಬಿಟ್ಟು ನನಗೆ ಅವತ್ತಿಂದ ಹಿಂಗೆ ತಟ್ಟಿ ಕಳಿಸಿದ್ರು
ನೀವು ಫಸ್ಟು ಎಲ್ಲಿ ಮೀಟ್ ಮಾಡಿದ್ದು ಅಂದರೆ ಅದೇ ಫಸ್ಟ್ ಮೀಟ್ ಮಾಡಿದ್ದು ನೀವು?
ಸರ್. ಅದಕ್ಕಿಂತ ಮುಂಚೆ ಐರಾವತ ಸಿನಿಮಾ ಶೂಟ್ ನಡೀತಾ ಇತ್ತು ನೈಸ್ ರೋಡಲ್ಲಿ.
ಹ್ಞೂ.
ಆವಾಗ darshan ಸರ್ ಅಭಿಮಾನಿಯಾಗಿ ಫೋಟೋಗೋಸ್ಕರ ಹೋಗಿದ್ದು ನಾನು ಅವತ್ತು.
ಓಕೆ.
ಮೀಟ್ ಮಾಡಬೇಕು darshan ಸರ್ನ ಅಂತ ಯಾರ ಮೂಲಕನೂ ಹಿಡಿದು ಯಾರ್ಯಾರನ್ನೋ ಹಿಡಿದು ಹೋಗಿ ಕ್ಯಾರವನ್ ಹತ್ರ ಬಂತು, ಫೋಟೋ ಹಿಡಿಸ್ಕೊಂಡೆ. ಅದಾದಮೇಲೆ ಬರ್ಡೇ ಬಂತು. ಬರ್ಡೇಗೆ ಹೋಗಿ ಕೇಕ್ ಕಟ್ ಮಾಡಿಸಿ ಕೇಕ್ ತಿನ್ನಿಸ್ದೆ. ಆವಾಗಲೇ ಬಂದಿದ್ದು ನನಗೆ ಮೈಂಡ್ಗೆ, darshan ಸರ್ಗೆ ಬರೋ ವರ್ಷ ನಾನು ಹಿಂಗೆ ಕೇಕ್ ತೊಗೊಂಡು ಹೋಗ್ಬಾರ್ದು, ಏನಾದರೂ ಮಾಡ್ಕೊಂಡು ಹೋಗ್ಬೇಕು ಅವ್ರಿಗೆ ಅನ್ನೋದು. ಆವಾಗ ಸಾಂಗ್ ಮಾಡಿ ತೊಗೊಂಡೋಗಿದ್ದು ವರ್ಷ ಅವತ್ತು, ನೆಕ್ಸ್ಟ್ ಇಯರು.
ಓಕೆ ಓಕೆ
ಸೊ ಆವಾಗ ಕೇಕ್ ತಿನ್ಸೋದೆಲ್ಲ ಫೋಟೋ ಎಲ್ಲ ನೋಡ್ಬಿಟ್ಟು ಅವ್ರಿಗೆ ಗೊತ್ತೇ ಇಲ್ಲ ನಾನು ಅಂತ, ನಾನು ಆ್ಯಡ್ ಮಾಡಿದಂತ ಗೊತ್ತೇ ಇಲ್ಲ. ಆವಾಗ ಫೋಟೋ ಎಲ್ಲ ತೋರಿಸಿ, ಅಣ್ಣ ನಾನು ಬಂದು ಎರಡು ಮೂರು ಸಲ ಬಂದಿದ್ದೀನಿ, ನಿಮ್ಮನ್ನ ಮೀಟ್ ಮಾಡಿದ್ದೀನಿ ಅಂತ.
ಹ್ಞೂ,
ಅವಾಗ ಏ ನೀನೇನೋ ಇದು ಸಾಂಗ್ ಮಾಡಿರೋದು ಅಣ್ಣ ಅಂತ ಅಂದ್ಬಿಟ್ಟು. ಆಮೇಲೆ
darshan ಅವ್ರಿಗೆ ಎಷ್ಟು ಸಾಂಗ್ ಮಾಡಿದ್ದೀರಾ ಇಲ್ಲಿವರೆಗೂ?
ಸರಿ, ಇದು ಎಂಟನೇ ಸಾಂಗು. ಸೆವೆಂಟೀನಿಂದ ಇವತ್ತು ಲೆಕ್ಕ ಮಾಡಿದ್ರೆ ಏಯ್ತ್ ಸಾಂಗು ಸರ್ ನಂದಿದ್ದು. ಯಾರ್ಯಾರೋ ಏನೋ ಆಗೋಯ್ತಂತೆ ಇವಂದು, ಮುಗ್ದೋಯ್ತಂತೆ, ಈ ವರ್ಷ ಮಾಡಲ್ವಂತೆ, ಸುಮ್ಮನೆ ಹೇಳ್ಕೊಂಡು ತಿರ್ಗಾಡ್ತಾನೆ ಇವನು, ಪ್ರತಿ ವರ್ಷ ಮಾಡ್ತೀನಿ ಅಂತ ಅಂತ ಹೇಳ್ತಾಯಿದ್ರು. ಸೊ ಅವ್ರಿಗೆಲ್ಲ ಹೇಳಕ್ಕೆ ಇಷ್ಟಪಡ್ತೀನಿ, ರಿಲೀಸ್ ಆದಮೇಲೆ ಸಾಂಗ್ ನೋಡಿ, ನೋಡಿದ್ಮೇಲೆ ನೀವೇ ಬಾಯಿ ಮೇಲೆ ಬೆಳ್ಳು ಇಟ್ಕೊತೀರ.
darshan ಅವ್ರಿಗೆ ಅತಿ ಹೆಚ್ಚು ಅಂದರೆ ಫೇವ್ರೇಟು ಅದು ಅಷ್ಟರಲ್ಲಿ ಎಂಟು ಸಾಂಗಲ್ಲಿ ಅತಿ ಹೆಚ್ಚು ಇಷ್ಟ ಆಗಿರೋದು ಅಂತಂದರೆ?
ಅದೇ ಅವ್ರಿಗೆ ಬಾಸ್ ಬಾಸ್ ಡಿ ಬಾಸ್ ಅಂತ ಮಾಡಿದ್ದೆ ಸರ್. ಅವಾಗ ಎಲ್ಲ ಫ್ಯಾನ್ಸೂ ಅಭಿಮಾನಿಗಳೆಲ್ಲ ಬಾಸ್ ಬಾಸ್ ಡಿ ಬಾಸ್ ಎಲ್ಲೋದ್ರೂ ಅದೇ ಕರೀತಾಯಿದ್ರು.
ಹೌದು.
ಇದನ್ನ ಇಟ್ಕೊಂಡು ಯಾಕೆ ಸಾಂಗ್ ಮಾಡಬಾರ್ದು ನಾನು ಅಂತ ಮೈಂಡ್ ಹೊಡೆದು ನೈಟಲ್ಲೇ ಕಂಪೋಸ್ ಮಾಡಿದೆ, boss boss D boss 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 ಅಂತ ಮಾಡಿದ್ದು. ಸೊ ಅವಾಗ ಎಲ್ಲ ಮಾಡಿ ಎಲ್ಲ ಮಾಡಿ ರಿಲೀಸ್ ಮಾಡಿದೆ. ರಿಲೀಸ್ ಆಗಿ Darshan sir birthday party, ಇಲ್ಲಿ ಮೈಸೂರಲ್ಲಿ ಪಾರ್ಟಿ ನಡೀತಾ ಇದೆ.
okay
ಆ ಪಾರ್ಟಿಲಿ darshan ಸರ್ ಹೇಳಿದ್ರಂತೆ ಆ ಸಾಂಗ್ ಪ್ಲೇ ಮಾಡು ಅಂದ್ರಂತೆ ಅವ್ರ ಎಂಟ್ರಿಗೆ.
ಓಕೆ.
ಸೊ ಭಾಳ ಖುಷಿ ಆಯಿತು ನನಗೆ
ಆ ಸಾಂಗ್ನ ಕಂಪೋಸ್ ಮಾಡೋಕ್ಕೆ ಎಷ್ಟು ದಿನ ತಗೊಂಡ್ರಿ, ಇಲ್ಲ ಎಷ್ಟು ಟೈಮ್ ತಗೊಂಡ್ರಿ ಅಂತ?
ಸರ್. ಆ ಸಾಂಗ್ ಕಂಪೋಸ್ ಮಾಡೋಕ್ಕೆ ಒಂದು ತ್ರೀ ಡೇಸ್ ತೊಗೊಂಡಿದ್ದೀನಿ, ತ್ರೀ ಡೇಸ್ ತೊಗೊಂಡಿದ್ದೀನಿ ಆ ಸಾಂಗ್ಗೆ. ಏನಕ್ಕೆ ಅಂತಂದರೆ ಪಲ್ಲವಿ ಚೆನ್ನಾಗಿ ಬಂತು, ಚರಣ ಎಲ್ಲ ಟೈಮ್ ತೊಗೊಂತು ನನಗೆ. ಆ ಸಾಂಗ್ ಮಾತ್ರ ತುಂಬ ಟೈಮ್ ತೊಗೊಂತು ನನಗೆ, ರಿದಮ್ ಸೆಕ್ಷನ್ ಮಾಡೋಕ್ಕೆ ಎಲ್ಲ ಮಾಡೋಕ್ಕೆ ಟೈಮ್.
ಹ್ಞೂ
ಅದೇ ಸಾಂಗ್ಗೆ ನನಗೆ ಜಾಸ್ತಿ ಟೈಮ್ ತೊಗೊಂಡಿರೋದು. ಇಷ್ಟು ನಾನು ಏನು ಸಾಂಗ್ ಮಾಡಿರ್ತೀನಿ ಆ ಸಾಂಗು ಮತ್ತು ಇವತ್ತು ಏನು ಸಾಂಗ್ ರೆಕಾರ್ಡ್ ಮಾಡ್ತಾಯಿದ್ದೀವಿ ಅದೇ ಎರಡೇ ನನಗೆ ತುಂಬ ಟೈಮ್ ತೊಗೊಂಡಿರೋದು. ಮಿಕ್ಕಿದೆಲ್ಲ ಒಂದು ಹಾಫ್ ಆನ್ ಅವರ್ ಕಂಪೋಸ್ ಮಾಡ್ತಿದ್ದೆ, ಪ್ರೋಗ್ರಾಮಿಂಗ್ ಎಲ್ಲ ಒಂದು ಹಾಫ್ ಡೇಲಿ ಮುಗಿಸ್ಬಿಡ್ತಿದ್ದೆ.
ಓಕೆ.
ಈ ಆ ಬಾಸ್ ಬಾಸ್ ಡಿ ಅನ್ನೋ ಸಾಂಗು ಸೊ ಆ ಲೆವೆಲ್ಗೆ ಹೋಯ್ತು.
darshan ಅಭಿಮಾನಿಗಳು ದುಡ್ಡು ಕೊಟ್ಬಿಟ್ಟು ಮಾಡಿಸ್ತಾ ಇದ್ದಾರೆ ವರ್ಷ ವರ್ಷ ಅಂತ ಅಂದ್ಬಿಟ್ಟು ರೂಮರ್ಸ್ ಇದೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
<laughs> ಈ ಥರ ಮಾಡೋರು ಸರ್, ಬೇಕಾದ್ರೆ ನನ್ನ ಮೀಟ್ ಮಾಡ್ಬಿಟ್ಟು ಬರಲಿ, ಅವರೇ ದುಡ್ಡು ಕೊಡಲಿ ಬೇಕಾದ್ರೆ ನನಗೆ. ಕರೆ ಕರ್ಸ್ ಬಂದ್ಬಿಟ್ಟು ತಗೋಪ್ಪ ನನಗೆ ಇಷ್ಟು ಕೊಡ್ತಾ ಇದ್ದೀನಿ ಅಂತ ಬೇಕಾದ್ರೆ ಬಂದು ಕೊಡಲಿ, ಪ್ರೀತಿಯಿಂದ ಕೊಡಲಿ, ಆಯಿತಾ. ಸುಮ್ಮ ಸುಮ್ಮನೆ ಅವ್ರು ದುಡ್ಡು ಕೊಡ್ತಾರಂತೆ, ಇವ್ರು ದುಡ್ಡು ಕೊಡ್ತಾರಂತೆ, ಇವೆಲ್ಲ ಬೇಡ. ನಿಮಗೂ ಟೈಮ್ ವೇಸ್ಟು. ನೀವು ನಿಮ್ಮ ತಂದೆ ತಾಯಿ ಪಾಪ ನಿಮ್ಮನ್ನ ಸುಖವಾಗಿ ಸಾಕಿರ್ತಾರೆ, ನೀವು ದುಡಿದು ನೀವು ಸಂಪಾದನೆ ಮಾಡಿ, ಆಯಿತಾ. ಇಲ್ಲ ದುಡ್ಡಿದೆ ತಗೊಬಂದು ಕೊಡಿ, ಆಯಿತಾ. ರೂಮರ್ ಸ್ಪ್ರೆಡ್ ಮಾಡಬೇಡಿ, ಆಯಿತಾ. ನಾನು ಕಷ್ಟಪಟ್ಟು ಸಾಂಗ್ ಮಾಡ್ತೀನಿ, ಎರಡು ಲಕ್ಷ ಖರ್ಚು ಮಾಡಿ ಸಾಂಗ್ ಮಾಡ್ತೀನಿ ಒಂದು ಸಾಂಗ್, ಪ್ರತಿ ವರ್ಷ ಎರಡು ಲಕ್ಷ ಖರ್ಚು ಮಾಡಿ ಸಾಂಗ್ ಮಾಡ್ತೀನಿ. ನನಗೂ ಮೇಲಿಂದ ಗಿಡ ಹಾಕಿ ನಾನು ತೊಗೊಂಬಂದು ಮಾಡಲ್ಲ, ನಾನು ಕಷ್ಟಪಟ್ಟೆ ಮಾಡೋದು ಏನಕ್ಕೆ ಅಂದರೆ ಅವ್ರ ಮೇಲಿರೋ ಅಭಿಮಾನಕ್ಕೆ ಮಾಡ್ತೀನಿ.
ಹೌದು.
ಪ್ರತಿ ವರ್ಷ ಅಭಿಮಾನಿಗಳು ನನಗೆ ಪ್ರೀತಿ ಕೊಡೋದಕ್ಕೆ ಮಾಡ್ತೀನಿ. ಆ ಥರ ಏನೋ ಇದ್ರು ಇದ್ದರೆ ಬನ್ನಿ, ಡೈರೆಕ್ಟಾಗಿ ಕೇಳಿ ಸರ್ ನನ್ನ. ಯಾಕೆ ನೀವು ರೂಮರ್ ಸ್ಪ್ರೆಡ್ ಮಾಡ್ತೀರಾ? darshan ಅವ್ರು ಕೊಟ್ರಂತೆ, ಆ darshan ಅವ್ರ ಅಭಿಮಾನಿಗಳು ಕೊಟ್ಟು ಮಾಡಿಸ್ತಾವ್ರಂತೆ ಸಾಂಗು ಅನ್ನ. ಇವೆಲ್ಲ ಮಾಡೋಕ್ಕೆ ಹೋಗಬೇಡಿ. ಯಾರ್ಯಾರು ಮಾಡ್ತಾರೋ ಅವ್ರ ಮನೆ ಚೆನ್ನಾಗಿರಲಿ ಸರ್. ನಾನು ಹೇಳೋದು, ಯಾರ್ಯಾರು ಈ ಥರ ರೂಮರ್ ಸ್ಪ್ರೆಡ್ ಮಾಡ್ತಿದಾರೋ ಸುಖವಾಗಿರಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ
ನಾನು ಏನೂ ಮಾಡಲ್ಲ, ಎಲ್ಲ ದೇವ್ರಿಗೆ ಒಪ್ಸ್ಬಿಡ್ತೀನಿ.
ಓಕೆ
ಹೋಗೊಂದು ಕರ್ಪೂರ ಹಚ್ಚಿಬಿಡ್ತೀನಿ ಅಷ್ಟೇ, ಇನ್ನೇನು ಮಾಡಲಿ ನಾನು?
ಓಕೆ
ಆ ಕರ್ಪೂರ ಹಚ್ಚಿದಾಗ ಯಾರು ತಪ್ಪು ಮಾಡಿದ್ರು ದೇವ್ರು ನೋಡ್ಕೊಳ್ಳಿ ಬಿಡಿ.
ಅಷ್ಟೇ.
ನಾವು ಯಾಕೆ ಇನ್ನೊಬ್ರಿಗೆ ಇನ್ನೊಬ್ರಿಗೆ ಯಾಕೆ ಸುಮ್ಮನೆ ಅವ್ರಿಗೇನೋ ಪ್ರಮೋಷನ್ ಸಿಗುತ್ತೆ ಅಂದ್ಬಿಟ್ಟು ಮಾಡ್ತಾರೆ, ಇನ್ನೊಬ್ಬರನ್ನ ತುಳಿದ್ಬಿಟ್ಟು ನೀವು ಯಾಕೆ ಪ್ರಮೋಷನ್ ತಗೋತೀರಾ?
ಹೌದು ಹೌದು.
ನಿಯತ್ತಾಗಿ ತಗೊಳ್ರಿ, ಯಾ ದೇವ್ರು ಒಳ್ಳೇದು ಮಾಡ್ತಾನೆ.
ಓಕೆ.
ಅದು ನಿಮ್ಗೆ ನೀವು ಮಾಡಿದ ಕರ್ಮ ನೀವೇ ಅನುಭವಿಸ್ಬೇಕು ಆಮೇಲೆ.
ಹೌದು.
ಅದು ಕರ್ಮ ರಿಟರ್ನ್ಸ್ ಅಂತಾರಲ್ಲ, ನೀನು ಮಾಡಿದ್ದು ನೀನೇ ಅನುಭವ. ಸತ್ಯ ನೋಡಿ, ನೀನು ಮಾಡಿದ್ದು ನೀನು ಅನುಭವಿಸಿ ಇಲ್ಲಿ ಭೂಮಿ ಮೇಲೆ ಮಾಡಿ ಎಲ್ಲ ಹೋಗ್ಬೇಕು. ನೀನು ಈ ಥರ ಎಲ್ಲ ಮಾಡಿದ್ರೆ ನಿಯತ್ತಾಗಿ ಬದುಕು.
ಓಕೆ.
ಯಾಕೆ ಇನ್ನೊಬ್ರನ್ನ ಇನ್ನೊಬ್ರನ್ನ ಹೆಸರು ಹೇಳ್ಕೊಂಡು ದುಡ್ಡು ಕೊಡ್ತಾರಂತೆ ಇವನಿಗೆ, supreeth gandhara ಇಷ್ಟು ದುಡ್ಡು ಕೊಟ್ಟವ್ರಂತೆ, ತಗೊಂಬಂದು ತೋರಿಸು, ಪ್ರೂಫ್ ಇದೆಯಾ ನಿನ್ನ ಹತ್ರ?
ಓಕೆ
ಇದ್ರೆ ತಗೊಂಬಂದು ತೋರಿಸು ನನ್ನ ಹತ್ರ, ನಾನು ಹೇಳ್ತೀನಿ ಆಮೇಲೆ.
ಓಕೆ. darshan ಅಂದರೆ ನಿಮ್ಗೆ ಯಾಕೆ ಅಷ್ಟೊಂದು ತುಂಬ ಇಷ್ಟ?
<laughs> ನಾನು ಏನು ಹೇಳಲಿ ಸರ್ ಅವ್ರ ಬಗ್ಗೆ? ಏನಕ್ಕೆ ಅಂತಂದರೆ ಅವ್ರ ನೋವು ಸರ್, ನಾನು ಹುಟ್ಟಿದಾಗಿಂದ ಇವಾಗವರೆಗೂ ನಾನು ಅವರಲ್ಲಿ ಏನೇನು ನೋಡ್ಕೊಂಬಂದಿರೋದು, ನನ್ನ ಲೈಫ್ ಜರ್ನಿ ಇದೆಯಲ್ಲ ಸರ್, ಕಷ್ಟಗಳು ನೋಡ್ಕೊಂಬಂದ್ಬಿಟ್ಟಿದ್ದೀನಿ ನಾನು. ನಾನು ಕಷ್ಟದಿಂದನೇ ಬಂದವನು. ಪೇಪರ್ ಹಾಕ್ತಾ ಇದ್ದೆ, ಹಾಲು ಹಾಕ್ತಾ ಇದ್ದೆ, ಕಾರ್ ವಾಶ್ ಮಾಡ್ತಾ ಇದ್ದೆ, ಎಲ್ಲ ಅಂದರೆ ಕಷ್ಟ ಗೊತ್ತು ನನಗೆ. ಈಗ ಅವರು ಒಬ್ಬ ಲೈಟ್ ಬಾಯ್ ಆಗಿ ಇಷ್ಟೆಲ್ಲ ಮಾಡಿದ್ರು.
ಹೌದು.
ಏನಕ್ಕೆ ನಾವು ರಿಯಲ್ ಫ್ಯಾನ್ಸ್ ಆಗ್ತೀವಿ ಅಂದರೆ ಇದೇ ರೀಸನ್ಗೆ.
ಹ್ಞೂ.
ನಾವು ಅದೇ ಥರ ಸರ್ ಬಂದಿರೋದು. ನಾವು ಅದಕ್ಕೋಸ್ಕರನೇ darshan ಗೆ ರಿಯಲ್ ಫ್ಯಾನ್ಸ್. ಯಾಕೆ ನನಗೆ ಹುಮ್ಮಸ್ ಬರುತ್ತೆ ಅವ್ರ ಬಗ್ಗೆ ಮಾತಾಡುವಾಗ ಅಂತಂದರೆ, ಅವರು ಕಷ್ಟ, ಇವಾಗ ಆಸ್ ಎನ್ ಅಭಿಮಾನಿಯಾಗಿ ನಾನು ಕಷ್ಟಪಟ್ಟು ಬಂದಿರೋದು ನನಗೆ ಗೊತ್ತು.
ಓಕೆ.
ಸ್ಟೆಪ್ ಬೈ ಸ್ಟೆಪ್ ನಾಳೆ ದಿನ ನಾನು ಚಿತ್ರಾನ್ನ ತಿನ್ನೋಕ್ಕೂ ರೆಡಿಯಾಗಿರ್ತೀನಿ, ಬಿರಿಯಾನಿ ತಿನ್ನೋಕ್ಕೂ ರೆಡಿಯಾಗಿರ್ತೀನಿ. ಏನಕ್ಕೆ ಅಂತಂದರೆ ನನಗೆ ಕಷ್ಟ ಗೊತ್ತು.
ಹೌದು.
ಅವರು ಹಂಗೆ ಬಂದಿರ್ತೀವಿ, ಅವರು ಚಾಪೆಲ್ಲೂ ಮಲ್ಕೋತಾರೆ, ಎಲ್ಲರೂ ಜೊತೆ ಕುತ್ಕೊಂಡು ನಿಂತ್ಕೊಂಡು ಊಟ ಮಾಡ್ತಾರೆ.
ಹೌದು.
ಸೊ ನಾವು ಅದೇ ಥರ ಇರಬೇಕು ಸರ್. ಸಿಂಪ್ಲಿಸಿಟಿನೇ ನಮ್ಮನ್ನು ಕಾಯೋದು ಕೊನೆವರೆಗೂ.
ಓಕೆ.
ಸೊ ಅದಕ್ಕೋಸ್ಕರನೇ ಅವ್ರ ಸಿಂಪ್ಲಿಸಿಟಿನ ನಾವು ಫಾಲೋ ಮಾಡ್ಕೊಂಡ್ಬಂದ್ಬಿಟ್ಟಿದೀವಿ.
ಓಕೆ.
ಅದಕ್ಕೆ ನಮ್ಗೆ ಅವ್ರು ಭಾಳ ಇಷ್ಟ.
ಹ್ಞೂ.
ಏನಕ್ಕೆ ಅಂತಂದರೆ ಹುಚ್ಚ ಅಭಿಮಾನಿನ. ಏನಕ್ಕೆ ಅಂತಂದರೆ ಇಲ್ಲಿ ಇಟ್ಕೊಂಡು ಪೂಜೆ ಮಾಡೋದು ನಾವು ಅವ್ರನ್ನ, ಎದೆಲಿ ಇಟ್ಕೊಂಡು ಪೂಜೆ ಮಾಡ್ತೀವಿ.
ಓಕೆ.
ಏನಕ್ಕೆ ಅಂತಂದರೆ ಅವ್ರು ಇರೋದೇ ಹಂಗೆ, ಯಾವನಿಗೂ ಕೇರ್ ಮಾಡಲ್ಲ, ಯಾರಿಗೂ ತಲೆ ಕೆಡಿಸ್ಕೊಳ್ಳೋ ಕಾಂಟ್ರವರ್ಸಿ ಮಾಡ್ತಾರ, ನನ್ನ ಬಗ್ಗೆ ತಾನೇ ಮಾತಾಡ್ ಮಾಡ್ತಾ ಇದ್ದಾರೆ, ನನಗೆ ತಾನೇ ಪ್ರಮೋಷನ್ ಆಗುತ್ತೆ, ಆಗಲಿ ಬಿಡು, ನೆಗೆಟಿವ್ ಪಾಸಿಟಿವ್ ಆಗಲಿ ಬಿಡು ಅಂತಾರೆ.
ಹ್ಞೂ. ಹೌದು. ಓಕೆ.
ಅದೇ ಥರನೇ ಆಗಲಿ ಬಿಡಿ, ಏನಕ್ಕೆ ತಲೆ ಕೆಡಿಸ್ಕೋಬೇಕು ಸೊ ಅನ್ನೋದು ನನಗೆ.
ಅಷ್ಟೇ.
ಸೊ ನಾವು ಬಂದಿದ್ದು ಹಾಗೆ. ಎಷ್ಟೋ ಮೊಮೆಂಟ್ಗಳು ಸಿಂಕ್ ಆಗ್ತವೆ ಸರ್ ನನಗೆ, ಅವ್ರ ಲೈಫು ನನ್ನಿದು ಸಿಂಕ್ ಆಗುತ್ತೆ.
ಹ್ಞೂ.
ಸೊ ಅದಕ್ಕೆ ನನಗೆ ಭಾಳ ಪ್ರೀತಿ. ಹಸುಗಳನ್ನ ಅಷ್ಟು ಪ್ರೀತಿ ಮಾಡ್ತಾರಲ್ಲ, ಸೊ ನನಗೂ ಅಷ್ಟೇ ಹಸುಗಳಂದ್ರೆ ಏನೋ ಒಂಥರ ಪ್ರೀತಿ.
ಓಕೆ.
ಸೊ ಬಡವ್ರಿಗೊಂದು ಹೆಲ್ಪ್ ಮಾಡೋದಾಗ್ಲಿ, ಮತ್ತು ಸರ್ ನನ್ನ ಹತ್ರ ದುಡ್ಡಿರುತ್ತೋ ಇಲ್ವೋ ಗೊತ್ತಿಲ್ಲ, ತಿಂಗಳಿಗೆ ಒಂದು ಮೂವತ್ತು ಜನಕ್ಕೆ ಊಟ ಹಾಕಬೇಕು.
ಹ್ಞೂ.
ಎಷ್ಟು ಸರ್ ಒಂದು ಅನ್ನ ಸಾಂಬಾರು? ಮೂವತ್ತು ರೂಪಾಯಿ ಕೊಡೋಕ್ಕಾಗಲ್ವ ಸರ್? ಮೂವತ್ತು ಊಟ ಕೊಡ್ಸೋಕ್ಕಾಗಲ್ವ ನಮ್ಮ ಕೈಯಲ್ಲಿ? ಸೊ ಅವರಿಂದ ಕಲ್ತಿದ್ದದ್ದು ನಾನು.
ಓಕೆ.
ಸೊ ಅದು ಪ್ರತಿ ತಿಂಗಳು ಈಗ ಮಾಡ್ಕೊಂಬರ್ತಾ ಇದ್ದೀನಿ. ಈ ಪೆಟ್ರೋಲ್ ಬಂಕಲ್ಲಿ ಕೆಲಸ ಮಾಡ್ತಿರ್ತಾರೆ.
ಹಾಂ.
ಸೊ ಅಂಥವ್ರ ಪಾಪ ಎಷ್ಟೋ ಟೈಮು ನೈಟ್ ಹೊತ್ತು ಊಟ ಮಾಡಲ್ಲ ಅವರು, ಪೆಟ್ರೋಲ್ ಬಂಕಲ್ಲಿರೋರು.
ಓಕೆ.
ಅವ್ರಿಗೆ ಎತ್ಕೊಂಡೋಗಿ ಕೊಟ್ಟಾಗ ಎಷ್ಟೋ ಖುಷಿ ಪಟ್ಬಿಡ್ತಾರೆ. ಸೊ ಅಂಥ ಕೆಲಸಗಳು ನಾವು ಮಾಡ್ಕೊ ಬರ್ತಾ ಇದ್ದೀವಿ.
ಹ್ಞೂ ಹೌದು.
ಸೊ ಹೇಳ್ಕೊಳ್ಳೋದು ಬೇಡ, ಬಟ್ ಆದ್ರೂ ಅವರು ಹಾದಿಲ್ಲೇ ಬರ್ತಾ ಇದ್ದೀವಿ.
ಹ್ಞೂ
ಆಮೇಲೆ ಅವ್ರಿಗೆ ಬೇಜಾರಾದ್ರೂ ಅಷ್ಟೇ, ಅವ್ರಿಗೆ ಏನೇ ಆದ್ರೂ ಅಷ್ಟೇ, ನಮಗೂ ಬೇಜಾರಾಗುತ್ತೆ ಸರ್.
ಅತಿ ಹೆಚ್ಚು ನೋಡಿರೋದು ಮೂವಿ ಯಾವುದು darshan ಸರ್
ಇದೇ ಮೆನ್ನು.
ಸರ್ ಕಾಟೇರನೇ, ನಾನು ಕಾಟೇರನೇ ಹತ್ತು ಸಲ ನೋಡಿರೋದು ಸಿನಿಮಾ.
ಅವ್ರದ್ದು?
ಬೇರೆ ಸಿನಿಮಾಗಳೆಲ್ಲ ಮೂರು ನಾಲ್ಕು ಇರ್ಬೋದು, ಬಟ್ ಕಾಟೇರ ಸಿನಿಮಾ ಹತ್ತು ಸಲ ನೋಡಿದ್ದೀನಿ.
ಓಕೆ.
ಏನಕ್ಕೆ ಅಂತಂದರೆ ಆ ಆ darshan ಸರ್ಗೆ ಒಂದು ಬ್ರೇಕ್ ಬೇಕಾಗಿತ್ತು. ಈ ಥರ ಸಿನಿಮಾ ಬೇಕು ನಮಗೆ, ನಮ್ಮ ಬಾಸ್ಗೆ ಈ ಥರ ಕ್ಯಾರೆಕ್ಟರ್ಗಳು ಬೇಕು, ಈ ಥರ ಆ್ಯಕ್ಟಿಂಗ್ ಬೇಕು, ಈ ಥರ ಹಾಡುಗಳು ಬೇಕು, ಈ ಥರ ಒಂದು ಸಿನಿಮಾ ಬೇಕು. ಸೊ ಅದಕ್ಕೋಸ್ಕರ ನೆಕ್ಸ್ಟ್ ಲೆವೆಲ್ ಅಂದ್ಕೊಳ್ಳಿ ಸರ್ ಸಿನಿಮಾ ಮಾತ್ರ. ನಾನು ಏನು ಹೇಳೋಕ್ಕಾಗಲ್ಲ, ಎಲ್ಲರೂ ಅಭಿಮಾನಿಗಳೇ ಮೆಚ್ಕೊಂಡಿದ್ದಾರೆ, ಜನ ಮೆಚ್ಕೊಂಡಿದ್ದಾರೆ. ನಾವು ಮಾತಾಡೋದ್ರಲ್ಲಿ ಏನು ಪ್ರಯೋಜನ ಇಲ್ಲ.
ಓಕೆ.
ಈಗ darshan ಸರ್ ಕಾಟೇರ ಒಂದು ಬಿಗ್ ಸಕ್ಸಸ್ ಆಗುತ್ತೆ.
ಹಾಂ
ಸೊ ಅಲ್ಲಿಂದ ಆಚೆಗೆ ಏನಾಗುತ್ತೆ ಅಂತ ಅಂದ್ಬಿಟ್ಟು ಅಂದರೆ ದೊಡ್ಡ ರೂಮ್ ರೂಮರ್ಸ್ ಮಾಡ್ತಾರೆ. ಕುಂತ್ರು ರೂಮರ್ಸು, ಅವ್ರು ಊಟ ಮಾಡೋ ರೂಮರ್ಸು, ಎಲ್ಲನ ಹೋದ್ರು ರೂಮರ್ಸು. ಸೊ ಏನಕ್ಕೆ ಹಿಂಗೆ darshan ಅವ್ರಿಗೇನೆ?
ಸರ್, ಈಗ darshan ಅವ್ರ ಹೆಸರು ತಗೊಂಡ್ರೆ ಒಂದು ಪ್ರಮೋಷನ್ ಆಗುತ್ತೆ ಒಂದು, ಎರಡನೇದು ಟಿ ಆರ್ ಪಿ ಜಾಸ್ತಿ ಆಗುತ್ತೆ. darshan ಡಿ ಬಾಸ್ ಅಂದರೆ ಸಾಕು ಸರ್, ಅರ್ಥ ಆಯ್ತಾ?
ಹೌದು.
darshan ಅಂದರೆ ಸಾಕು, ಡಿ ಬಾಸ್ ಅಂದರೆ ಸಾಕು, ಒಂದು ಹೈಪ್ ಅವ್ರಿಗೆ. ಏನಕ್ಕೆ ಅವ್ರದ್ದು ಅಂತಂದರೆ ಬೆಳೀತಾ ಇದ್ದಾರೆ, ಈ ಲೆವೆಲ್ಗೆ ಹೋಗ್ತಾ ಇದೀವಿ, ಹೋಗ್ತಾ ಇದ್ದಾರಲ್ಲ, ಹೆಂಗಾದರೂ ಮಾಡಿ. ಬಟ್ ಗೊತ್ತು ಯಾರು ಮಾಡ್ತಾರೆ ಏನು ಮಾಡ್ತಾರೆ ಅಂತಲೂ ಗೊತ್ತಿದೆ.
ಓಕೆ.
ಬಟ್ ಅದು ಕಾಲನೇ ಉತ್ತರ ಕೊಡುತ್ತೆ ಸರ್ ಅದಕ್ಕೆಲ್ಲ.
ಹ್ಞೂ
ನಾನು ಹೇಳೋಕ್ಕಾಗಲ್ಲ, ಟೈಮ್ ಉತ್ತರ ಕೊಡುತ್ತೆ ಅದಕ್ಕೆಲ್ಲ.
darshan ಅವ್ರ ಜೊತೆ ಒಂದು ಗುಡ್ ಮೂಮೆಂಟು ಅಂದರೆ ನೆನಪಲ್ಲೇ ಉಳಿಯುವಂಥದ್ದು.
ಎಷ್ಟೊಂದಿದೆ ಸರ್, ಆದರೆ ಅದು ತುಂಬ ಇದೆ. ಅದರಲ್ಲೂ
ಇದನ್ನ ಮರೆಯೋಕ್ಕೆ ಆಗಲ್ಲಪ್ಪ ಅನ್ನೋದು.
ಎಷ್ಟೊಂದಿದೆ, ಆ ಥರ ತುಂಬ ಇದೆ ಸರ್.
ಆಯಿತು ಹೋಗಲಿ, ಫನ್ನಿ ಮೂಮೆಂಟು.
ಅದೇ ಫನ್ನಿ ಮೂಮೆಂಟ್ ಹೊಡೆಸ್ಕೊಂಡಿರೋದೇ ಫನ್ನಿ ಮೂಮೆಂಟ್ ನನಗೆ.
ಓಕೆ.
ಫನ್ನಿ ಮೂಮೆಂಟ್ ಅಂತ ಅದೇ ತಲೆ ಒಂದು ಬಿಟ್ಟರು ಸರ್, ಅದು ಹೇಳ್ಕೊಳಕ್ಕೂ ಆಗಲ್ಲ.
ಆಯಿತು, ನೀವು ಫಸ್ಟು darshan ಅವ್ರನ್ನ ಮೀಟ್ ಮಾಡಿದಾಗ ನಿಮ್ಮ ಇದ್ರಲ್ಲಿ ಕ್ಯೂರಿಯಾಸಿಟಿ ಹೆಂಗಿತ್ತು?
ಅದು ಎಕ್ಸ್ಪೆಕ್ಟ್ ಅಂದರೆ ಆ ಫಸ್ಟ್ ಮೂಮೆಂಟ್ ಇತ್ತಿಲ್ಲ ಸರ್, ನಾನು ಮೀಟ್ ಮಾಡೋದು ಕೇಕ್ ತಿನ್ಸಕ್ಕಂತ ಹೋದೆ, ತುಂಬ ವೆಯ್ಟ್ ಮಾಡಿದೆ ಸರ್ ಅವತ್ತು ಮನೆ ಮುಂದೆ. ಒಂದು ಮಿನಿಮಮ್ ಇಲ್ಲಂದ್ರೆ ಟೂ ಅವರ್ಸ್ ವೆಯ್ಟ್ ಮಾಡಿರ್ಬೋದು ಅವತ್ತು. ಟೂ ಅವರ್ಸ್ ವೇಟ್ ಮಾಡಿ ಬಾಸ್ನ ಮೀಟ್ ಮಾಡಲೇಬೇಕು ಅವತ್ತು ಬರ್ಡೇಗೆ ಒಂದು ಟೂ ಡೇಸ್ ಬಿಫೋರ್ ಬಂದು ಬಂದರು.
ಓಕೆ.
ನೈಟ್ ಪ್ಯಾಂಟ್ ಹಾಕಿ ಒಂದು ಟೀ ಶರ್ಟ್ ಹಾಕೊಂಡು ಬಂದ್ಬಿಟ್ಟು ಬಂದು ನಿಂತ್ಕೊಂಡು, ಹಾಂ ಚಿನ್ನ ಬರೋ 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 ಅಂದರು. ಹಾಂ ಹ್ಯಾಪಿ ಬರ್ಡೇ ಅಂದ್ಬಿಟ್ಟು ಹಿಂಗೆ ಕೇಕ್ ತಿನ್ಸಿದ್ದಷ್ಟೇ, ಟಕ್ಕಂತ ಫೋಟೋ ಹೊಡೆದ್ರಲ್ಲ, ಅದು ಏನೋ ಒಂಥರ ಭಾಗ್ಯ ಸರ್. ಫಸ್ಟ್ ಟೈಮ್ ಒಂದು ಫೋಟೋ ಸಿಕ್ತಲ್ಲ ನಮಗೆ, ಅದು darshan ಸರ್ ಜೊತೆ ಸಿಕ್ಕಿದನಪ್ಪ ಒಂದು ಫೋಟೋ ನಮಗೆ ಅಂದ್ಬಿಟ್ಟು ಆ ಟೈಮಲ್ಲಂತೂ ಸರ್ ದೇವರಾಣೆ ಹೇಳ್ತೀನಿ, ನಾನು ನಿದ್ದೆ ಕೂಡ ಮಾಡಿಲ್ಲ ಆ ಟೈಮಲ್ಲಿ.
ಹಾಂ ಹೌದು. ಓಕೆ.
ಅಂದರೆ darshan ಹತ್ರ ಒಂದು ಫೋಟೋ ಸಿಕ್ತು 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 ಅನ್ನೋ ಜೋಶು ನಮಗೆ ಆ ಟೈಮಲ್ಲಿ.
ಹಾಂ
ಸೊ ಅಂತ ಅದು ಆ ಥರ ಮೂಮೆಂಟ್ಗಳು ತಿರ್ಗಾ ಬರಲ್ಲ. ಇವಾಗ ನಾನು ಮೀಟ್ ಮಾಡಿದ್ರು ಆ ಮೂಮೆಂಟ್ ಬರಲ್ಲ ತಿರ್ಗಾ.
ಹೌದು.
ಸೊ ಆ ಮೂಮೆಂಟ್ ನನಗೆ ಫೇವ್ರೆಟ್ಟು
ಓಕೆ.
ಕಾಟೇರದಲ್ಲಿ ಚಾನ್ಸ್ ಸಿಕ್ಕಿತ್ತ ಅಂದರೆ ಕಾಲ್ ಮಾಡಿದ್ರಾ ಯಾರಾದರೂ ಸಾಂಗ್ ಆಡಿ ಅಂತ?
ಸರ್. ಕಾಟೇರಲ್ಲಿ ಹಾಡಬೇಕಿತ್ತು ಸರ್, ಆ್ಯಕ್ಚುಲಿ ಹಾಡಬೇಕಿತ್ತು. ಸೊ ಆ ಟೈಮಲ್ಲಿ ನಾನು darshan ಸರ್ ಹೇಳಿದರು, ಆ್ಯಕ್ಚುಲಿ ನಾನು ಹರಿಯಾಣ ಹರಿ ಮ್ಯೂಸಿಕ್ ಡೈರೆಕ್ಟರ್ಗೆ ಹೇಳ್ತೀನಿ ಅಂತ ಹೇಳಿದರು. ಆ ಟೈಮಲ್ಲಿ ನನಗೆ ಹುಷಾರಿರಲಿಲ್ಲ, ಅಡ್ಮಿಟ್ ಆಗಿದ್ದೆ. ಸೊ ಕಾರಣಾಂತರಗಳಿಂದ ಹಾಡಬೇಕಿತ್ತು, ಮಿಸ್ ಆಯಿತು. ಮೋಸ್ಟ್ಲಿ ಅದಕ್ಕಿಂತ ದೊಡ್ಡದೇನೋ ಕಾದಿ ಕಾದಿದೆಯೇನೋ ಏನೋ ಗೊತ್ತಿಲ್ಲ. ಇರಲಿ, ದೇವ್ರು ಯಾವ್ದು ಕೊಡ್ತಾನೋ ಅದು ಅನುಭವಿಸ್ಕೊಂಡು ಹೋಗ್ತಾನೆ ಇರಬೇಕಲ್ಲ ಸರ್. ಸೊ ಅದಕ್ಕೋಸ್ಕರನೇ ನೆಕ್ಸ್ಟ್ ಸಿನಿಮಾ ಮೋಸ್ಟ್ಲಿ ಬರ್ಬೋದೇನೋ.
ಈಗ ಕಾಟೇರ ಬಿಗ್ ಸಕ್ಸಸ್ ಆಗಿದೆ, ಐವತ್ತನೇ ದಿನದತ್ತ ಮುನ್ನುಗ್ಗಿದೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಹೌದು ಸರ್, ಭಾಳ ಆ್ಯಸ್ ಎನ್ ಫ್ಯಾನ್ ಆಗಿ ಅಂತಲ್ಲ, ಅವರ ಫ್ಯಾಮಿಲಿ ಮೆಂಬರ್ ಆಗಿ ನನಗಂತೂ ನೆಕ್ಸ್ಟ್ ಲೆವೆಲ್ ಖುಷಿ.
ಬಿಗ್ ಸಕ್ಸಸ್ ಫ್ಯಾನ್ ಆಗಿ.
ಏನಕ್ಕೆ ಅಂತಂದರೆ ಫಿಫ್ಟಿ ಡೇಸ್ ಒಂದು ಸಿನಿಮಾ ಸರ್, ಇನ್ನೊಂದು darshan ಸರ್ ಸಿನಿಮಾ ಅನ್ನೋದಕ್ಕಿಂತ ಒಂದು ಕನ್ನಡ ಸಿನಿಮಾ ಐವತ್ತು ದಿನ ಈ ಲೆವೆಲ್ಗೆ ಬಂದಿದೆ ಅಂದರೆ ಭಾಳ ನಮಗೆ ಖುಷಿ, ಎಲ್ಲ ಕನ್ನಡ ಜನಗಳಿಗೆ ಖುಷಿ. ನಮಗೂ ಒಂದು ಹುಮ್ಮಸ್ ಬಂದಿದೆ, ಈಗ ಕನ್ನಡ ಸಿನಿಮಾ ಈ ಲೆವೆಲ್ ಬರ್ತಾ ಇದೆಯಲ್ಲಪ್ಪ. ನಾವು ಇವಾಗ ನಾವೇ ಒಂದು ಪ್ಲ್ಯಾನ್ ಮಾಡ್ತಾ ಇದೀವಿ ಮಾರ್ಚಿಗೆ, ನಾವೇ ಒಂದು ಪ್ರಾಜೆಕ್ಟ್ ರೆಡಿ ಮಾಡ್ತಾ ಇದೀವಿ. ಏನಕ್ಕೆ ಅಂತಂದರೆ ಒಂದು ಧೈರ್ಯ ಕೊಟ್ಟರು ನಮಗೆ ಬಾಸು, ಮಾಡಿ ನೀವು ಅನ್ನೋದು. ಸೊ ಆ ಕಾಟೇರ ಸಿನಿಮಾಯಿಂದ ಎಷ್ಟೋ ಜನಕ್ಕೆ ಪುಷ್ ಸಿಕ್ದಂಗೆ ಆಯಿತು ಸರ್. ಇವಾಗ ಎಷ್ಟೋ ಮೀಡಿಯಾದವ್ರಿಗೂ ಆಗಿರ್ಬೋದು, ಇಲ್ಲ ಎಷ್ಟೋ ಜನ ಸಿನಿಮಾ ಮಾಡಿ ನಿಲ್ಲಿಸ್ಬಿಟ್ಟಿದ್ದಾರೆ, ಎಷ್ಟೋ ಜನ ಇದ್ದರು. ಸೊ ಅವರೆಲ್ಲ ಈಗ ಶುರು ಮಾಡ್ತಾ ಇದ್ದಾರೆ. ಸೊ ಅದೊಂದು ಪ್ಲಸ್ಸು.
ಈಗ ಫೆಬ್ರವರಿ ಸಿಕ್ಸ್ಟೀನ್ತು darshan ಅವ್ರದ್ದು ಬರ್ತಡೇ ಇದೆ.
ಹೌದು
ಈಗ ಇಷ್ಟೊಂದು ಕಾಟೇರನೂ ಸಕ್ಸಸ್ ಆಗಿದೆ.
ಹೌದು,
ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ? ಅಂದರೆ ಆ ಕ್ರೌಡ್ ಆಗಲಿ, ಅವ್ರದ್ದು ಅಭಿಮಾನ ಆಗಲಿ, ಈ ಥರ ಅಂದರೆ ಹೆಂಗಿರ್ಬೋದು ಅಂತ ಅಂದ್ಬಿಟ್ಟು.
ಎಕ್ಸ್ಪೆಕ್ಟ್ ಮಾಡೋಕ್ಕೂ ಆಗಲ್ಲ ಸರ್ ಅವತ್ತು ನಿಮಗೆ. ಫಿಫ್ಟೀನ್ತು ಸಿಕ್ಸ್ಟೀನ್ ಫಿಫ್ಟೀನ್ತ್ ಬಿಡಿ, ಹದಿಮೂರನೇ ತಾರೀಕೆ ಬಂದು ಕುತ್ಕೊಂಡ್ಬಿಡ್ತಿರ್ತಾರೆ ಸರ್. ಅಂದರೆ ನಾವು ಕಣ್ಣಾರೆ ನೋಡಿದ್ದೀವಲ್ವಾ. ಸೊ ಊಟ ಇರಲ್ಲ ಪಾಪ ಅವ್ರಿಗೆ, ಸ್ನಾನ ಮಾಡಿರಲ್ಲ ಸರ್. ನಮ್ಮ ನಮ್ಮ ದೇವ್ರನ್ನ ನೋಡಬೇಕು, ನಾವು ದೇವ್ರನ್ನ ನೋಡಬೇಕು ಅಂತ ಕೂತಿರ್ತಾರೆ ಪಾಪ. ಎಷ್ಟೋ ಮನೆಗಳ ಮುಂದೆ ಮಲಗಿಬಿಟ್ಟಿರ್ತಾರೆ. ಸೊ ಆ ಪ್ರೀತಿ ಅಭಿಮಾನಕ್ಕೆ ನಿಜವಾಗ್ಲೂ ಹೇಳ್ತೀನಿ, ಯಾರಿಗಿದೆಯೋ ಇಲ್ವೋ, ಡಾಕ್ಟರ್ ರಾಜ್ಕುಮಾರ್ ಆದಮೇಲೆ ಸರ್ ನಾನು ನೋಡ್ತಿರೋದು ಈ ಲೆವೆಲ್ ಫ್ಯಾನ್ ಕ್ರೇಜ್ ಅಂದರೆ darshan ಅವರೊಬ್ಬರಿಗೆ, ಡಿ ಬಾಸ್ ಅವರೊಬ್ಬರಿಗೇನೆ ನಾನು ನೋಡಿರೋದು. ಯಾರಿಗೂ ಗೊತ್ತಿಲ್ಲ, ಆ್ಯಸ್ ಎ ಫ್ಯಾನ್ ಆಗಿ ಅಂತಲ್ಲ, ನಾರ್ಮಲಾಗಿ ಹೇಳ್ತಾ ಇದ್ದೀನಿ. ನಾನು ನೋಡಿರೋದು ಕಣ್ಣಾರೆ ನಾನೇ ನೋಡಿರೋದು. ನೀವು ಅವತ್ತು ಬಂದ್ಬಿಟ್ಟು ಬಂದರೆ ಸರ್ ಅಲ್ಲಿಗೆ ಹುಚ್ಚು ಅಭಿಮಾನ, ಆ ಲೆವೆಲ್ ಅಭಿಮಾನ, ಏನು ತಲೆನೂ ಕೆಡ್ಸ್ಕೊಳ್ಳಲ್ಲ ಯಾರಿಗೂ, ಆ ಲೆವೆಲ್ಗೆ ಇರ್ತಾರೆ ಅವತ್ತು ಜನ. ತಳ್ತಾ ಇರ್ತಾರೆ, ನೂಗ್ತಾ ಇರ್ತಾರೆ, ಊಟನೂ ಬೇಡ ಏನೂ ಬೇಡ, ಒಟ್ಟಲ್ಲಿ ಬಾಸ್ ನೋಡ್ಬೇಕು ನಾನು ಅದು. ಯಾಕಂದರೆ ಅವತ್ತೊಂದೇ ದಿನನೇ ಜನ ಊರುಗಳಿಂದ ಎಲ್ಲ ಬರೋದು. ಸೊ ಬೇರೆ ದಿನ ಪಾಪ ಅವ್ರ ಕೆಲಸಗಳಿರುತ್ತೆ, ಎಲ್ಲ ಇರುತ್ತೆ. ಅವತ್ತೊಂದು ದಿನ darshan ಅವ್ರು ಯಾಕೆ ಸಂಜೆವರೆಗೂ ಫ್ರೀ ಮಾಡ್ಕೊಂಡು ಬರ್ತಾರೆ, ಅಲ್ಲಿರ್ತಾರೆ ಅಂತಂದರೆ ಎಲ್ರಿಗೂ ನಾನು ಮೀಟ್ ಆಗಬೇಕು ಅನ್ನೋದೊಂದು ಅವ್ರಿಗೆ. ಸೊ ಯಾರಿಗೂ ಬರುತ್ತೋ ಇಲ್ಲೋ ಗೊತ್ತಿಲ್ಲ ಸರ್, ಅವರು ಅಷ್ಟು ಎಲ್ಲರನ್ನೂ ಮೀಟ್ ಮಾಡಿ ಹೋಗ್ತಾರಲ್ಲ, ಅದು ಖುಷಿ ನಮಗೆ.